ಏನು ನಾಳೆ IPL match cricket match ಶುರುವಾಗ್ತಿದೆ. ನಮ್ಮ ಕೋಲಾರ ಜಿಲ್ಲಾದ್ಯಂತ ಯುವಕರಿಗೆ ಕೈ ಮುಗಿದು ಕೇಳ್ಕೊತೀನಿ, ಯಾರು ಅಷ್ಟೇ ಕ್ರಿಕೆಟ್ ಬೆಟ್ಟಿಂಗನ್ನು ಆಡಕ್ಕೆ ಹೋಗಬೇಡಿ, ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಮ್ಮ ಕೋಲಾರ ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಯಾರು IPL ಬೆಟ್ಟಿಂಗ್ ಕುಮ್ಮಕ್ಕು ನೀಡ್ತಾ ಇರ್ತಾರೋ ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಜೊತೆಗೆ IPL ಬೆಟ್ಟಿಂಗ್ ಯಾರು ಆಡ್ತಾ ಇರ್ತಾರೋ ಅವ್ರನ್ನೂ ಅಷ್ಟೇ, ಆ, ಅವ್ರಿಗೂ ಅಷ್ಟೇ ಕಾನೂನು ಕ್ರಮ ಕೈಗೊಳ್ಳಬೇಕು. ದಯಮಾಡಿ ನಾವು ಕೈ ಮುಗಿದು ಕೇಳ್ಕೊತೀನಿ ಯಾರು IPL ಬೆಟ್ಟಿಂಗ್ ದಂಧೆ ಆ, ಮಾಡ್ತಾರೋ ಅವ್ರ ವಿರುದ್ಧ ವಿಶೇಷವಾಗಿ ಪೊಲೀಸ್ ಇಲಾಖೆಯವರು ಒಂದು ತಂಡ ರಚನೆ ಮಾಡಿ ಇದನ್ನು ಕಡಿವಾಣ ಹಾಕೋಬೇಕು. ಇಲ್ಲಾಂದ್ರೆ ಹಿಂದೆ ನೋಡಿದೀವಿ ನಾವು ಈಗಾಗಲೇ ಎಷ್ಟೋ ಜನ ಯುವಕರು ಸಾವನ್ನಪ್ಪಿದ್ದಾರೆ, ಮನೆ ಬಿಟ್ಟು ಹೋಗಿದ್ದಾರೆ. ಇವನ್ನೆಲ್ಲ ನಾವು ತುಂಬಾ ಜನ ತುಂಬಾ ಸತಿ ನೋಡಿದ್ದೀವಿ. ಅದಕ್ಕೆ ನಾವು ಕೋಲಾರ ಜಿಲ್ಲಾದ್ಯಂತ ಕೈ ಮುಗಿದು ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಕೇಳ್ಕೊಂತೀವಿ, ಪೊಲೀಸ್ ಇಲಾಖೆಯನ್ನು ವಿಶೇಷವಾಗಿ ಒಂದು ತಂಡ ರಚನೆ ಮಾಡಿ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಯನ್ನು ದಯವಿಟ್ಟು ಕಡಿವಾಣ ಹಾಕ್ಬೇಕೆಂದು ನಾವು ಕೈ ಮುಗಿದು ಮತ್ತೊಮ್ಮೆ ಕೇಳ್ಕೊಂತೀವಿ.